ಹೊಸ ವರ್ಷದ ಆರಂಭದಲ್ಲೇ ಬಸ್ ಪ್ರಯಾಣಿಕರಿಗೆ ಡಬಲ್ ಶಾಕ್. ಹೌದು, ಹೊಸ ವರ್ಷದ ಆರಂಭದಲ್ಲೇ ಪ್ರಯಾಣಿಕರಿಗೆ ಶಾಕ್. ಏನದು ನೋಡ್ತಾ ಹೋಗೋಣ. 15% ದರ ಹೆಚ್ಚಳಕ್ಕೆ ಸಂಪುಟದಿಂದ ನಿರ್ಧಾರ ಹೊರಗೆ ಬಂದಿದೆ. ನೋಡಿ, ಹೊಸ ವರ್ಷ, ಹೊಸ ವರ್ಷದ ಗುಂಗಿನಲ್ಲಿ ಎಲ್ಲರೂ ಇರ್ತಾರೆ. ಬಸ್ ಪ್ರಯಾಣ ದರ ಅಂದ ಸಂದರ್ಭದಲ್ಲಿ 15% ಹೆಚ್ಚಳ ಮಾಡಲಾಗತ್ತೆ ಅನ್ನುವಂಥ ಮಾಹಿತಿ ನಿಜಕ್ಕೂ ಕೂಡ ಪ್ರಯಾಣಿಕರಿಗೆ ಆತಂಕಕಾರಿ. ಯಾಕೆ ಅಂತ ನಾವು ನೋಡ್ತಾ ಹೋಗೋದಾದ್ರೆ, ಬಹಳ ಮುಖ್ಯವಾಗಿ ನೀವು ಗಮನಿಸಬೇಕು, ರಾಜ್ಯದಲ್ಲಿ ಚಾಲ್ತಿಯಲ್ಲಿದೆ ಶಕ್ತಿ ಯೋಜನೆ. ಶಕ್ತಿ ಯೋಜನೆಯಿಂದ ನಿಗಮ ಏನೋ ಲಾಭದಲ್ಲಿದೆ ಅಂತ ಹೇಳ್ತಾರೆ. ಬಹಳಷ್ಟು ಮಹಿಳೆಯರು ಬಸ್ನಲ್ಲಿ ಉಚಿತವಾಗಿ ಪ್ರಯಾಣವನ್ನ ಮಾಡ್ತಿದ್ದಾರೆ. ಟು ಬ್ಯಾಲೆನ್ಸ್ ಅನ್ನೋದಾದ್ರೆ ಬಸ್ ದರದ ಹೆಚ್ಚಳದ ಮೂಲಕ ಆದಾಯ ಕ್ರೋಢೀಕರಣಕ್ಕೆ ಸರ್ಕಾರ ಮುಂದಾಗಿದೆ. ಒಂದಲ್ಲ ಎರಡಲ್ಲ, 15% ದರ ಹೆಚ್ಚಳಕ್ಕೆ ಸಂಪುಟದಿಂದ ಒಪ್ಪಿಗೆ ಲಭ್ಯವಾಗಿದೆ. ಇದು ಮಹಿಳೆಯರನ್ನ ಹೊರತುಪಡಿಸಿ ಯಾರೇ ಬಸ್ ಹತ್ತಬೇಕು ಅಂದ್ರೆ ಎರಡು ಸಲ ಯೋಚನೆ ಮಾಡುವಂತಹ ಪರಿಸ್ಥಿತಿಗೆ ತಂದೊಡ್ಡಿದೆ. ಮತ್ತೆ ಬಸ್ ಟಿಕೆಟ್ ದರ ಹೆಚ್ಚಳ ಅನ್ನುವಂಥದ್ದನ್ನ ಜನ ಹೇಗೆ ಸ್ವೀಕಾರ ಮಾಡ್ತಾರೆ ನೋಡಿ. ಹಲವಾರು ಕಡೆ ಈಗಾಗಲೇ ಶಕ್ತಿ ಯೋಜನೆಗೆ ಸಂಬಂಧಪಟ್ಟಂತೆ ಪ್ಲಸ್ ಅಂಡ್ ಮೈನಸ್ ಟಾಕ್ಸ್ ಅನ್ನೋದು ಆರಂಭ ಆಗಿದೆ. ಆರ್ಥಿಕ ತಜ್ಞರು ಇದ್ರ ಬಗ್ಗೆ ಧ್ವನಿ ಎತ್ತಿದ್ದಾರೆ. ಹಿಂಗೆ ಈ ಮಟ್ಟಕ್ಕೆ 15% ದರ ಹೆಚ್ಚಳಕ್ಕೆ ಸಂಪುಟದಿಂದಲೇ ಒಪ್ಪಿಗೆ ಸೂಚಿಸಿರುವಂತ ಇಂಥ ಸಂದರ್ಭದಲ್ಲಿ ಈ ಶಕ್ತಿ ಯೋಜನೆ ಬಗ್ಗೆ ಈಗ ಜನ ಏನ್ ಹೇಳ್ತಾರೆ ಅನ್ನೋದು ಬಹಳ ಮುಖ್ಯ. ಅಂತೂ ಇಂತೂ ದರ ಹೆಚ್ಚಳಕ್ಕೆ ಸಂಪುಟದಿಂದನೇ ಒಪ್ಪಿಗೆ ಲಭ್ಯವಾಗಿದೆ. ಹಾಗಾದ್ರೆ ಎಷ್ಟು ಪರ್ಸೆಂಟ್ ಹೆಚ್ಚಿಗೆ ಆಗಬಹುದು ಅಂತ ನೋಡೋದಾದ್ರೆ 15%. ಸಾರಿಗೆ ಇಲಾಖೆಯ ಸಾಲವನ್ನ ಸರಿದೂಗಿಸೋದಕ್ಕೆ ಪರ್ಯಾಯ ಮಾರ್ಗಗಳನ್ನ ಅನುಸರಿಸಬೇಕು. ಆ ನಿಟ್ಟಿನಲ್ಲಿ ಈ ಕ್ರಮಕ್ಕೆ ಮುಂದಾಗಿದೆ. ನೋಡಿ, 56,000 ಕೋಟಿ ರೂಪಾಯಿಯನ್ನ ಗ್ಯಾರಂಟಿ ಯೋಜನೆಗಳಿಗೆ ಮೀಸಲಿಡಲಾಗಿದೆ. ರಾಜ್ಯದ ಮೂಲೆ ಮೂಲೆಗೂ ಈ ಶಕ್ತಿ ಯೋಜನೆಯಿಂದ ಮಹಿಳೆಯರು ಉಚಿತವಾಗಿ ಪ್ರಯಾಣ ಮಾಡಬಹುದು ಅನ್ನೋದಾದ್ರೆ, ನಿಗಮ ಲಾಭದಲ್ಲಿದೆ ಅನ್ನೋದಾದ್ರೆ ನಿಗಮಕ್ಕೆ ಸರ್ಕಾರವೇ ತಾನೇ ದುಡ್ಡು ಕೊಡಬೇಕು. ನಿಗಮ ರನ್ ಆಗಬೇಕು ಅನ್ನೋದಾದ್ರೆ ಸರ್ಕಾರವೇ ತಾನೇ ಹಣವನ್ನ ವಿನಿಯೋಗಿಸಬೇಕು. ಈ ಆಧಾರದಲ್ಲಿ ನೋಡೋದಾದ್ರೆ ಬಸ್ಸನ್ನ ಹತ್ತುವಂತಹ ಪುರುಷ ಪ್ರಯಾಣಿಕರೇನಿದ್ದಾರೆ ಅವರು ಹೆಚ್ಚು ಬೆಲೆಯನ್ನ ತೆರಲೇಬೇಕಾಗಿದೆ. ಹೆಚ್ಚಿನ ಮಾಹಿತಿಯನ್ನ ನಮ್ಮ ಪ್ರತಿನಿಧಿ ರಾಜಪ್ಪ ನೀಡ್ತಾರೆ. ರಾಜಪ್ಪ, ಬಸ್ ದರ ಏರಿಕೆಯ ಕುರಿತಂತೆ ಪ್ರಸ್ತಾವನೆ ಸಲ್ಲಿಕೆಯಾಗಿತ್ತು. ಈಗ ಮೀಟಿಂಗ್ನ ನಂತರದಲ್ಲಿ ಯಾವ ನಿರ್ಧಾರ ಅಂದ್ರೆ 15% ಏರಿಕೆ ಆಗತ್ತಾ? ಇದು ಶಕ್ತಿ ಯೋಜನೆಯ ನೇರ ಪರಿಣಾಮ ಅಂತ ಅನ್ಕೊಳ್ಬೋದಾ ಹೇಗೆ?
ದಿವೇಶ್, ಇದು ಶಕ್ತಿ ಒಂದು ಭಾಗದಲ್ಲಿ ಶಕ್ತಿ ಯೋಜನೆ ನೇರ ಪರಿಣಾಮ, ಎರಡನೇದಾಗಿ ಹಿಂದಿನ ಸರ್ಕಾರಗಳು ಮಾಡಿದಂತ ಸಾಲ ಸುಮಾರು 5,000 ಕೋಟಿ ರೂಪಾಯಿ ಹೊರೆ ಇತ್ತು, ಅದರ ಪರಿಣಾಮ. ಹೀಗಾಗಿ ಮತ್ತೆ ಮೂರನೇದಾಗಿ ಹಿಂದಿನ ಸುಮಾರು 4-5 ವರ್ಷಗಳಿಂದ ನಿರಂತರವಾಗಿ ಈ ಒಂದು ಏನು ಪೆಟ್ರೋಲ್ ಮತ್ತು ಡೀಸೆಲ್ ದರ ವ್ಯತ್ಯಾಸ ಆಗ್ತಿರೋ ಕಾರಣಕ್ಕೋಸ್ಕರ ಅದರ ಪರಿಣಾಮವೂ ಸಹ ನೇರವಾಗಿ ಈ ಒಂದು ಸಾರಿಗೆ ಇಲಾಖೆ ಮೇಲೆ ಆಗಿದೆ. ಇನ್ನು ಐದನೇದಾಗಿ ಸಾರಿಗೆ ಇಲಾಖೆ ನೌಕರ ಸಿಬ್ಬಂದಿಗಳಿಗೆ ವೇತನ ಪರಿಷ್ಕರಣೆ ಆಗದಿರೋ ಕಾರಣಕ್ಕೂ ಸಹ ಅದು ಸಹ ಬರ್ಡನ್ ಆಗಿ ಉಳಿದಿದೆ. ಆರನೇದಾಗಿ ಬಿಜೆಪಿ ಸರ್ಕಾರದ ಅವಧಿನಲ್ಲಿ ಈ ಪಿಂಚಣಿ ಏನಿತ್ತು, ಪಿಂಚಣಿ ಸುಮಾರು 2,000 ಕೋಟಿ ರೂಪಾಯಿಗಳ ಪಿಂಚಣಿ ಯೋಜನೆಯಲ್ಲಿ ಆ ಒಂದು ಹಣವನ್ನ ಅವ್ರಿಗೆ ಕೊಡ್ಲಿಕ್ಕೆ ಅಥವಾ ಅವ್ರಿಗೆ ಒಂದು ಬರ್ಸ್ಲಿಕ್ಕೆ ರಾಜ್ಯ ಸರ್ಕಾರ ಹಿಂದಿನ ಸರ್ಕಾರಗಳು ಅದು ಕ್ರಮವನ್ನ ಕೈಗೊಳ್ಳದಿರೋ ಕಾರಣದು. ಮತ್ತು ನಿರಂತರವಾಗಿ ಬಸ್ ದರ ಏರಿಕೆ ಇರ್ಬೋದು ಅಥವಾ ಬೇರೆ ಬೇರೆ ಬಸ್ಸಿನ ದರ ಏರಿಕೆ ಇರ್ಬೋದು ಅಥವಾ ಈ ಒಂದು ಇಂಧನ ದರ ಏರಿಕೆ ಇರ್ಬೋದು, ಬೇರೆ ಬೇರೆ ಕಾರಣಗಳು ಮತ್ತು ಹೊಸದಾಗಿ ಬಸ್ಗಳ ಸೇರ್ಪಡೆ ಮಾಡೋದಿರ್ಬೋದು, ಈ ರೀತಿ ಬೇರೆ ಬೇರೆ ಕಾರಣಗಳಿಂದ ಇಲಾಖೆಯಲ್ಲಿ ಸಾಕಷ್ಟು ಹೊರೆಯಾಗಿ ಪರಿಣಮಿಸಿದೆ. ಜೊತೆಗೆ ಹೆಚ್ಚುವರಿ ಬಸ್ಗಳನ್ನ ಸೇರ್ಪಡೆ ಮಾಡ್ತಾ ಇರೋದ್ರಿಂದ ಮತ್ತು ಎಕ್ಸ್ಪ್ಯಾನ್ಷನ್ ಮಾಡ್ತಾ ಇರೋ ಕಾರಣಕ್ಕೂ ಸಹ ಆ ಇಲಾಖೆಗೆ, ಸಾರಿಗೆ ಇಲಾಖೆಗೆ ದೊಡ್ಡ ದುರ್ಬರವಾಗಿ ಪರಿಣಮಿಸಿದೆ. ವಿಶೇಷ ಅಂದ್ರೆ ಅದನ್ನ ಪ್ರಮುಖವಾಗಿ ಎಲ್ಲರೂ ಸಹ ಉಲ್ಲೇಖ ಮಾಡ್ತಿರೋದು ಗ್ಯಾರಂಟಿ ಯೋಜನೆ, ಶಕ್ತಿ ಯೋಜನೆಯಿಂದಾಗಿ KSRTC ಇಲಾಖೆ ನಿಶಕ್ತ ಆಗುವಂತ ಒಂದು ಪರಿಸ್ಥಿತಿ ನಿರ್ಮಾಣವಾಗಿದೆ ಅಂತ. ಸುಮಾರು 1.5ರಿಂದ 2,000 ಕೋಟಿ ರೂಪಾಯಿಗಳನ್ನ ರಾಜ್ಯ ಸರ್ಕಾರ ಈ ಒಂದು ಶಕ್ತಿ ಯೋಜನೆ ಅನುದಾನವನ್ನ 3 ತಿಂಗಳು ತ್ರೈಮಾಸಿಕ ಒಂದು ಬಾರಿ ಅವ್ರಿಗೆ ಅನುದಾನವನ್ನು ಕೊಡ್ಬೇಕಾಗತ್ತೆ. ಆದ್ರೆ ರಾಜ್ಯ ಸರ್ಕಾರ ಎರಡು ಮೂರು ಟರ್ಮ್ ಇಂದ ಅಂದ್ರೆ ಒಟ್ಟು 6-9 ತಿಂಗಳಿಂದ ರಾಜ್ಯ ಸರ್ಕಾರ ಸರಿಯಾಗಿ ಅನುದಾನವನ್ನ ಈ ಒಂದು ಇಲಾಖೆಗೆ ಬಿಡುಗಡೆ ಮಾಡಿಲ್ಲ, ಆ ಒಂದು ಕಾರಣಕ್ಕೋಸ್ಕರ ಅಂತ ಒಂದು. ಎರಡನೇದಾಗಿ SC ST ವಿದ್ಯಾರ್ಥಿಗಳಿರ್ಬೋದು ಮತ್ತು SC STಗಳದ್ದು ಏನು ಆ ಕನ್ಸೆಷನ್ ಏನು ದರ ಬರುತ್ತೆ, ಆ ಒಂದು ದರವನ್ನ ಸಹ ರಾಜ್ಯ ಸರ್ಕಾರ KSRTC ಇಲಾಖೆಗೆ ತುಂಬಿಕೊಡ್ಬೇಕು ಅಥವಾ ಸಾರಿಗೆ ಇಲಾಖೆಗೆ ಪಾವತಿ ಮಾಡಬೇಕು. ಸುಮಾರು 900 ಕೋಟಿ ರೂಪಾಯಿ ಬಾಕಿ ಇದೆ. ಹೀಗಾಗಿ ರಾಜ್ಯ ಸರ್ಕಾರದಿಂದ ಸಾರಿಗೆ ಇಲಾಖೆಗೆ ಪಾವತಿ ಮಾಡಬೇಕಾದ್ರೆ ಸುಮಾರು 2,000ರಿಂದ 3,000 ಕೋಟಿ ರೂಪಾಯಿ ಬಾಕಿ ಒಂದ್ ಕಡೆ ಇದ್ರೆ, ಹಿಂದಿನ ಸರ್ಕಾರಗಳ ಬಾಕಿ ಒಂದ್ ಕಡೆ ಬಾಕಿ ಉಳ್ಕೊಂಡಿದೆ ಮತ್ತು ದರ ಏರಿಕೆ ಮಾಡದಿರೋ ಕಾರಣಕ್ಕೋಸ್ಕರ ಹೊರೆಯಾಗಿ ಪರಿಣಮಿಸಿದೆ. ಇಂಧನ ಏರಿಕೆಯಿಂದಾಗಿ ಸಹ, ಇಂಧನ ದರ ಏರಿಕೆಯಿಂದಾಗೂ ಸಹ ಸಾರಿಗೆ ಇಲಾಖೆ ದುರ್ಬಲ ಪರಿಸ್ಥಿತಿ ನಿರ್ಮಾಣವಾಗಿದೆ. ಈ ಎಲ್ಲಾ ಕಾರಣಕ್ಕೋಸ್ಕರ ಒಟ್ಟಾರೆ ಸುಮಾರು 6,000ರಿಂದ 8,000 ಕೋಟಿ ರೂಪಾಯಿ ಈ ಸಾರಿಗೆ ಇಲಾಖೆ ಮೇಲೆ ದೊಡ್ಡ ಮಟ್ಟದ ಭಾರ ಬಿದ್ದಿದೆ. ಹಾಗಾಗಿ ರಾಜ್ಯ ಸರ್ಕಾರ ಮೊನ್ನೆ ನಡೆದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು ಸಚಿವ ರಾಮಲಿಂಗಾರೆಡ್ಡಿ ನೇತೃತ್ವದ ಸಭೆಯಲ್ಲಿ 2,000 ಕೋಟಿ ರೂಪಾಯಿಗಳ ಸಾಲ ಎತ್ತುವಳಿ ಮಾಡಲಿಕ್ಕೆ ಆ ಮುಖ್ಯಮಂತ್ರಿಗಳು ಅನುಮತಿಯನ್ನ ಕೊಟ್ಟಿದ್ರು. ಅದರಂತೆ ನಿನ್ನೆ ಆದೇಶವನ್ನು ಹೊರಡಿಸಿದ್ರು. 2,000 ಕೋಟಿ ರೂಪಾಯಿಗಳನ್ನ ನೀವು ಸಾಲವನ್ನು ಎತ್ತುವಳಿ ಮಾಡಿ ಬ್ಯಾಂಕ್ಗಳಿಂದ ತೆಗೆದುಕೊಳ್ಳಿ ಅಂತ ಆದೇಶವನ್ನು ಮಾಡಿದ್ದಾರೆ.
ಓಕೆ.
ಈಗ ಅಷ್ಟು ಸಹ ಸಾಲೋದಿಲ್ಲ ಅಂತ ಅನ್ನೋ ಕಾರಣಕ್ಕೋಸ್ಕರ ನಾವು ಅನಿವಾರ್ಯವಾಗಿ ದರ ಹೆಚ್ಚಳ ಮಾಡಬೇಕು ಅಂತ ಒಂದು ತೀರ್ಮಾನವನ್ನ ಸರ್ಕಾರ ಕೈಗೊಳ್ತಾ ಇದೆ. ಇನ್ನು ಸಚಿವ ಸಂಪುಟ ಸಭೆ ಮುಂದೆ ಅದು ಚರ್ಚೆಗೆ ಬಂದು ದರ ಹೆಚ್ಚಳ ಮಾಡುವಂತ ಸಾಧ್ಯತೆ ಬಹುತೇಕ ನಿಚ್ಚಳವಾಗಿದೆ. ಇಲ್ಲದಿದ್ದರೆ ರಾಜ್ಯ ಸರ್ಕಾರ ಇರುವಂತ ಎರಡು ಆಪ್ಷನ್, ಒಂದು ದರ ಹೆಚ್ಚಳ ಮಾಡಬೇಕು, ಇಲ್ಲದಿದ್ದರೆ ಶಕ್ತಿ ಯೋಜನೆಯನ್ನ ಸ್ಥಗಿತ ಮಾಡಬೇಕು. ಇವೆರಡನ್ನು ಹೊರತುಪಡಿಸಿ ಬೇರೆ ಯಾವುದೂ ಸಹ ಆಲ್ಟರ್ನೇಟಿವ್ ರಾಜ್ಯ ಸರ್ಕಾರಕ್ಕಿಲ್ಲ. ಹೀಗಾಗಿ ಅವರು ದರ ಹೆಚ್ಚಳ ಮಾಡುವ ಆಯ್ಕೆಯನ್ನೇ ಮೊದಲನೇದಾಗಿ ಸಚಿವ ಸಂಪುಟದ ಮುಂದೆ ಇಟ್ಕೊಂಡಿದ್ದಾರೆ. ಹಾಗಾಗಿ ದರ ಹೆಚ್ಚಳ ಮಾಡುವಂತ ಪ್ರಸ್ತಾವನೆಗೆ ಬಹುತೇಕ ಅನುಮೋದನೆ ಕೊಡುವಂತ ಸಾಧ್ಯತೆ ಇದೆ. 2018 ಅಥವಾ 19 ಸಾಲಿನಲ್ಲಿ ಹಿಂದೆ ಬಿಜೆಪಿ ಸರ್ಕಾರ ಯಡಿಯೂರಪ್ಪನ ಮುಖ್ಯಮಂತ್ರಿ ಆಗಿದ್ದ ಸಂದರ್ಭದಲ್ಲಿ ಈ ಒಂದು ದರ ಹೆಚ್ಚಳ ಮಾಡಲಾಗಿತ್ತು. ಅದರಿಂದ 14-16ರಲ್ಲಿ ದರ ಹೆಚ್ಚಳ ಮಾಡ್ಲಿಕ್ಕೆ ಹಿಂದಿನ ಕಾಂಗ್ರೆಸ್ ಸರ್ಕಾರದ ಅವಧಿಯಲ್ಲಿ ದರ ಹೆಚ್ಚಳ ಮಾಡಲಾಗಿತ್ತು. ಒಟ್ಟು ಸುಮಾರು 10 ರಿಂದ 12 ವರ್ಷಗಳ ಅವಧಿನಲ್ಲಿ ಎರಡೇ ಬಾರಿಯಾಗಿ ನಿಮಗೆ ದರ ಹೆಚ್ಚಳ ಆಗಿದೆ. ಹೀಗಾಗಿ ಅನಿವಾರ್ಯವಾಗಿ 2020, 19, 20 ದರ ಹೆಚ್ಚಳ ಆಗಿತ್ತು. ಹಾಗಾಗಿ ಸುಮಾರು 6 ವರ್ಷಗಳ ಬಳಿಕ ರಾಜ್ಯ ಸರ್ಕಾರ ಈ ಒಂದು ದರ ಹೆಚ್ಚಳ ಮಾಡಲಿಕ್ಕೆ ಒಂದು ಪ್ರಸ್ತಾವನೆ ಸಿದ್ಧಪಡಿಸಿದೆ. ಹೀಗಾಗಿ ಅನಿವಾರ್ಯವಾಗಿ ಜನ ಒಂದ್ ಕಡೆ ಸರ್ಕಾರ ಶಕ್ತಿ ಯೋಜನೆಯನ್ನ ಮಹಿಳೆಯರಿಗೆ ಫ್ರೀ ಕೊಟ್ರೆ ಅವರ ಪತಿ ಇರ್ಬೋದು, ಅವರ ಪುತ್ರ ಇರ್ಬೋದು, ಅವರ ಮಕ್ಕಳ ಮೇಲೆ ಆರ್ಥಿಕವಾಗಿ ಹೊರೆಯನ್ನು ಏರುವಂತ ಕೆಲಸವನ್ನ ಸರ್ಕಾರ ಮಾಡ್ತಾ ಇದೆ. ಒಂದ್ ಕಡೆ GST ಭಾರ ಹೆಚ್ಚಳ ಆಗ್ತಾ ಇದೆ, ಮತ್ತೊಂದ್ ಕಡೆ ಈ ಒಂದು ಏನು ಇಂಧನ ತುಟ್ಟಿ ಭತ್ಯೆ ಆಗ್ತಾ ಇದೆ. ಹಾಗಾಗಿ ಸರ್ಕಾರಕ್ಕೆ ದರ ಹೆಚ್ಚಳ ಮಾಡಿದ್ರೆ ಬೇರೆ ಆಲ್ಟರ್ನೇಟಿವ್ ಯಾವುದೂ ಇಲ್ಲ. ಹಾಗಾಗಿ ಒಂದು ದರ ಹೆಚ್ಚಳ ಮಾಡ್ತಾ ಇದ್ದಾರೆ. ಇದ್ರ ಜೊತೆಗೆ ಪ್ಯಾರಲಲ್ ಆಗಿ ಬಸ್ ಪಾಸ್ ದರವನ್ನು ಸಹ ಹೆಚ್ಚಳ ಮಾಡಬೇಕು ಅಂತ ತೀರ್ಮಾನವನ್ನು ಸಚಿವ ಸಂಪುಟ ಸಭೆ ಮುಂದೆ ಇಟ್ಕೊಂಡಿದ್ರೆ ಕೇವಲ ಇದೊಂದನ್ನ ಮಾತ್ರ ಹೆಚ್ಚಳ ಮಾಡಿದ್ರೆ ಆಗೋದಿಲ್ಲ. ಹಾಗಾಗಿ ಬಸ್ ಪಾಸ್ ದರವನ್ನು ಸಹ ಹೆಚ್ಚಳ ಮಾಡಬೇಕು ಅಂತ ತೀರ್ಮಾನನ ಇಂದು ಸಚಿವ ಸಂಪುಟದ ಮುಂದೆ ಪ್ರಸ್ತಾವನೆ ಇದೆ. ಹೀಗಾಗಿ ದರ ಹೆಚ್ಚಳ ಸುಮಾರು 15% ದರ ಹೆಚ್ಚಳ ಮತ್ತು ಬಸ್ ಪಾಸ್ ಸಹ ಹೆಚ್ಚಳ ಮಾಡುವಂತ ಸಾಧ್ಯತೆ ಬಹುತೇಕ ನಿಚ್ಚಳವಾಗಿದೆ. ದಿವ್ಯಶ್ರೀ.
ರಾಜಪ್ಪ, ಈಗ ಶಕ್ತಿ ಯೋಜನೆ ಕುರಿತಂತೆ ಆರ್ಥಿಕ ತಜ್ಞರು ಪ್ಲಸ್ ಅಂಡ್ ಮೈನಸ್ ನ ವಿವರಣೆಯನ್ನ ಕೊಡೋ ಸಂದರ್ಭದಲ್ಲಿ ನಿಗಮ ಲಾಭದಲ್ಲಿದೆ, ನಿಗಮ ಲಾಭದಲ್ಲಿದೆ ಅಂತಾನೆ ಕರ್ನಾಟಕ ಕಾಂಗ್ರೆಸ್ ಸರ್ಕಾರ ಹೇಳ್ಕೊಬಂತು. ನಿಗಮಕ್ಕೂ ಕೊಡಬೇಕಾಗಿರೋದು ಅದೇ ಸರ್ಕಾರ ಅನ್ನುವಂಥ ಪಾರ್ಟನ್ನೇ ಮುಚ್ಚಿಟ್ಬಿಟ್ರು, ಅಥವಾ ಅದನ್ನು ಹೆಚ್ಚಾಗಿ ಪ್ರಸ್ತಾಪನೆ ಮಾಡ್ತಿರ್ಲಿಲ್ಲ. ಈಗ 15% ಎಕ್ಸ್ಟ್ರಾ ಅನ್ನೋದಾದ್ರೆ ಅಥವಾ ದರ ಹೆಚ್ಚಳ ಅನ್ನೋದಾದ್ರೆ ಜನ ಇದಕ್ಕೆ ಹೆಂಗ್ ರೆಸ್ಪಾಂಡ್ ಮಾಡ್ಬೋದು ಅಂತ?
ದಿವ್ಯಶ್ರೀ, ನಿಜಕ್ಕೂ ಜನ ಹೇಳ್ತಾರಂತದ್ದು ನಿಮ್ಮ ಗ್ಯಾರಂಟಿ ಸ್ಕೀಮ್ಗಳು ನಮ್ಗೆ ಅವಾಗ ಅಗತ್ಯತೆ ಇಲ್ಲ. ಗ್ಯಾರಂಟಿ ಯಾರಿಗೆ ಅಗತ್ಯತೆ ಇದೆ ಅವ್ರಿಗೆ ಕೊಡಿ, ಅಗತ್ಯತೆ ಇಲ್ಲದಿದ್ದವ್ರನ್ನ ಆ ಒಂದು ಯೋಜನೆಯಿಂದ ಕೈ ಬಿಡಿ ಅಂತ ಅನ್ನೋದು ಸಾರ್ವಜನಿಕರ ಒತ್ತಾಯ. ಮೊದಲಿನ ಆರಂಭದಿಂದಲೂ ಆ ಒಂದು ಸಾರ್ವಜನಿಕರು ಈ ಒಂದು ಅಭಿಪ್ರಾಯವನ್ನ ವ್ಯಕ್ತಪಡಿಸ್ತಾನೆ ಇದ್ದಾರೆ. ರಾಜ್ಯ ಸರ್ಕಾರ ಪ್ರತಿಷ್ಠೆಗೋಸ್ಕರ ಅಥವಾ ಏನು ತಾನು ಒಂದು ಯೋಜನೆಯನ್ನ ಎಲ್ಲರಿಗೂ ಕೊಡ್ತೀವಿ ಅಂತ ಬಂದು ಜಂಬ ಕೊಚ್ಕೊಳ್ಳೋಕ್ಕೋಸ್ಕರ ನಾನು ಎಲ್ಲದೂ ಫ್ರೀ ಆಗಿ ಕೊಡ್ತೇನೆ ಅಂತ ಘೋಷಣೆ ಮಾಡಿ ಎಡವಟ್ಟನ್ನು ಮಾಡ್ಕೊಂಡಿದ್ದು ರಾಜ್ಯ ಸರ್ಕಾರದ ಮೊದಲನೇ ತಪ್ಪು. ಈಗಲೂ ಸಹ ಸರ್ಕಾರಕ್ಕೆ ಪರಿಷ್ಕರಣೆ ಮಾಡ್ಲಿಕ್ಕೆ ಎಲ್ಲ ಅವಕಾಶಗಳು ಸಹ ಇದೆ. ಯಾರಿಗೆ ಅಗತ್ಯತೆ ಇದೆ ಅವರಿಗೆ ಮಾತ್ರ ಈ ಯೋಜನೆಯನ್ನ ಕೊಡಬೇಕು ಅಂತ ಅನ್ನೋದು. ಹಿಂದೆ ಆ ಕಾರ್ಡನ್ನ ನಾವು ಇಂಟ್ರೊಡ್ಯೂಸ್ ಮಾಡ್ತೇವೆ, ಕಾರ್ಡನ್ನ ಯಾರಿಗೆ ಏನು ಎತ್ತ ಅಂತ ಒಂದು ಕಾರ್ಡನ್ನ ಪ್ರತಿಯೊಬ್ಬರಿಗೆ ಕಾರ್ಡನ್ನ ಕೊಡ್ಬೇಕು, ಪ್ರಯಾಣಿಕರ ಕಾರ್ಡ್ ಅಂತ ಅನ್ನೋ ಒಂದು ಚಿಂತನೆ ಸರ್ಕಾರ ಇತ್ತು. ಅದು ಒಬ್ಬೊಬ್ಬರು ಒಂದೊಂದು ಕಾರ್ಡ್ಗೆ 50 ರೂಪಾಯಿ ಬರ್ಡನ್ ಆಗತ್ತೆ ಅಂತ ಅನ್ನೋ ಕಾರಣಕ್ಕೋಸ್ಕರ ಇಡೀ ರಾಜ್ಯದಂತ ಎಷ್ಟು ಜನ ಮಹಿಳೆಯರು ಇರ್ಬೋದು ಎಲ್ಲ ಓಡಾಡ್ತಾರೆ, ಅವ್ರಿಗೆಲ್ಲರೂ ಫ್ರೀಯಾಗಿ ಕಾರ್ಡ್ ಕೊಡ್ಲಿಕ್ಕೆ ಬರೋದ್ ಬೇಡ. ಒಂದ್ ವೇಳೆ ದರ ನಿಗದಿ ಮಾಡಿದ್ರು ಸಹ ಅದು ಆರೋಪ, ಅದಕ್ಕೆ ಸರ್ಕಾರ ಮೇಲೆ ಆರೋಪ ಬರುತ್ತೆ ಅಂತ ಆ ಒಂದು ಕಾರ್ಡನ್ನ ಕೈ ಬಿಟ್ಟಿತ್ತು. ಆ ಸಂದರ್ಭದಲ್ಲಿ ಒಂದು ಅವ್ರಿಗೆ ಅವಕಾಶ ಇತ್ತು, ಅವ್ರ ಇನ್ಕಮ್ ಸ್ಲ್ಯಾಬ್ ಒಳಗಡೆ ಬರ್ತಾರ ಇಲ್ವಾ ಅಂತ ಅನ್ನೋದನ್ನ ಅವರು ಅವರನ್ನ ಪರಿಶೀಲನೆ ಮಾಡ್ಕೊಂಡು ಕಾರ್ಡನ್ನು ವಿತರಣೆ ಮಾಡೋ ಮೂಲಕ ಶಕ್ತಿ ಯೋಜನೆಯಲ್ಲಿ ಮಹಿಳೆಯರು ಅರ್ಹರ ಪ್ರಯಾಣ ಮಾಡ್ಲಿಕ್ಕೆ ಇಲ್ವಾ ಅಂತ ಒಂದು ನಿಗದಿ ಮಾಡ್ಕೊಳ್ಳಿಕ್ಕೆ ಸರ್ಕಾರಕ್ಕೆ ಅವಕಾಶ ಇತ್ತು.
ಓಕೆ.
ಆದ್ರೆ ಅವಕಾಶವನ್ನ ಕೈ ಚೆಲ್ಲಿತ್ತು. ಈಗ ಎಲ್ಲರಿಗೂ ಫ್ರೀ ಅಂತ ಹೇಳಿ ಎಲ್ಲರೂ ಸಹ ಬಸ್ ಹತ್ತಾರೆ, ಆದ್ರೆ ಯಾರು ಸಹ ಟಿಕೆಟ್ ತೆಗೆದುಕೊಳ್ಳಲ್ಲ. ಮತ್ತು ಈ ಒಂದು ಗೊಂದಲವನ್ನು ಸಹ ಅಲ್ಲಿರುವಂತ ಅಧಿಕಾರಿಗಳು ದುರುಪಯೋಗ ಮಾಡಿಕೊಂಡು ಸರ್ಕಾರಕ್ಕೆ ನಷ್ಟವನ್ನು ಉಂಟು ಮಾಡ್ತಾರಂತ ಆರೋಪವೂ ಸಹ ಇದೆ. ಒಟ್ಟಾರೆಯಾಗಿ ಇಡೀ ರಾಜ್ಯ ಸರ್ಕಾರ ಈ ಒಂದು ಸಾರಿಗೆ ಇಲಾಖೆ ರಾಜ್ಯ ಸರ್ಕಾರಕ್ಕೆ ದೊಡ್ಡ ಮಟ್ಟದ ಶಕ್ತಿ ಯೋಜನೆಯಿಂದಾಗಿ ಸರ್ಕಾರಕ್ಕೆ ಶಕ್ತಿ ಬಂದಿಲ್ಲ, ರಾಜ್ಯದ ಸರ್ಕಾರಕ್ಕೆ ಆರ್ಥಿಕವಾಗಿ ನಿಶಕ್ತಿ ಉಂಟಾಗಿದೆ.
ಓಕೆ.
ರಾಜ್ಯದ ಜನತೆಗೆ ಸೌಲಭ್ಯಗಳ ಕೊರತೆ ಉಂಟಾಗುವಂತ ಮಾಡುವಂತ ಈ ಶಕ್ತಿ ಯೋಜನೆಯನ್ನ ಕೈ ಬಿಡುವ ಮೂಲಕ ಸಾರ್ವಜನಿಕರಿಗೆ ಸೌಲಭ್ಯ ಕೊಡಬೇಕು ಮತ್ತು ದರ ಏರಿಕೆನ ಯಾವುದೇ ಕಾರಣಕ್ಕೂ ಮಾಡಬಾರ್ದು ಅಂತ ಅನ್ನೋದು ಸಾರ್ವಜನಿಕರ ವಲಯದಲ್ಲಿ ಆಗ್ತಿರುವ ಚರ್ಚೆ. ಹೀಗಾಗಿ ಸರ್ಕಾರದ ಆ ಒಂದು ಪ್ರತಿರೋಧವನ್ನು ಯಾವ ತರ ಎದುರಿಸುತ್ತೆ, ಅದಕ್ಕೆ ಪರ್ಯಾಯ ಏನು ಮಾರ್ಗವನ್ನು ಕಂಡುಕೊಡುತ್ತೆ ಅಂತ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ ದಿವಸ.
ರಾಜಪ್ಪ, ಈಗಲೂ ಕೂಡ ಹಲವು ಆರ್ಥಿಕ ತಜ್ಞರಿರ್ಬೋದು, ಹಲವಾರು ಸಲಹೆಗಳು ಬರ್ತಿದ್ದಾವೆ. ಏನು ಅಂತ ಹೇಳಿದ್ರೆ, ಶಕ್ತಿ ಯೋಜನೆ ಅಂತ ಪ್ರತಿಷ್ಠೆಗೆ ಬೀಳೋದ್ರ ಬದಲು ಈಗ 60+ ಮಹಿಳೆಯರಿಗೆ ಕೊಡುವಂಥದ್ದು, ಕೇವಲ ವಿದ್ಯಾರ್ಥಿನಿಯರಿಗಷ್ಟೇ ಈ ಶಕ್ತಿ ಯೋಜನೆಯನ್ನ ಒದಗಿಸುವಂತ ಪರಿಷ್ಕರಣೆಯನ್ನ ಮಾಡಿದ್ರೆ ಈ ಯೋಜನೆಯೂ ಉಳ್ಕೊಳ್ಳುತ್ತೆ, ಜೊತೆಗೆ ಅದರ ಸದುಪಯೋಗವೂ ಆಗತ್ತೆ ಸರ್ಕಾರಕ್ಕೂ, ಅಥವಾ ರಾಜ್ಯ ಸರ್ಕಾರ ಬರ್ಡನ್ನಲ್ಲಿ ಈ ಯೋಜನೆಯನ್ನ ಮುಂದುವರಿಸಿದಂತ ಆಗೋದಿಲ್ಲ ಅನ್ನುವಂಥ ಸಲಹೆಗಳನ್ನ ಸ್ವೀಕಾರ ಮಾಡುವಂತಹ ಮನಸ್ಥಿತಿಯಲ್ಲಿ ಇಲ್ವಾ ಹಂಗಾದ್ರೆ?
ದಿವೇಶನಲ್ಲಿ ಎರಡು ಅಂಶಗಳನ್ನ ಉಲ್ಲೇಖ ಮಾಡಬೇಕಾಗತ್ತೆ.
ಹ್ಮ್
ರಾಜ್ಯ ಸರ್ಕಾರ ಪ್ರತಿ ತಿಂಗಳು ಈ ಒಂದು ಶಕ್ತಿ ಯೋಜನೆಯಿಂದ ಆಗುವಂತ ನಷ್ಟಕ್ಕೆ ಅಥವಾ ಶಕ್ತಿ ಯೋಜನೆಯಿಂದ ಎಷ್ಟು ಖರ್ಚಾಗತ್ತೆ ಅಷ್ಟು ಹಣವನ್ನ ಸಾರಿಗೆ ಇಲಾಖೆಗೆ ಭರ್ತಿ ಮಾಡದೆ ತುಂಬಿದ್ರೆ ಇವು ಪರಿಷ್ಕರಣೆ ಮಾಡೋ ಪ್ರಮೇಯ ಬರೋದಿಲ್ಲ.
ಹ್ಮ್ ಹ್ಮ್ ಓಕೆ.
ಸರ್ಕಾರಕ್ಕೆ ದುಡ್ಡಿಲ್ಲ, ಹಾಗಾಗಿ ಅನಿವಾರ್ಯವಾಗಿ ಸರ್ಕಾರ ಆಯಾ ಇಲಾಖೆಗಳನ್ನ ಸಾಲದ ಸುಳಿಗೆ ಸರ್ಕಾರವೇ ನೇರವಾಗಿ ದೂಡುವಂತ ಪರಿಸ್ಥಿತಿ ನಿರ್ಮಾಣ ಮಾಡ್ತಾ ಇದೆ. ಹೀಗಾಗಿ ಒಂದ್ ಕಡೆ ಸರ್ಕಾರ ಆ ವರ್ಷದ ಬಜೆಟ್ ಅಲ್ಲಿ ಇದಕ್ಕೆ ಈ ಒಂದು ಇಲಾಖೆ ಯೋಜನೆಗೆ ಅನುದಾನವನ್ನ ಮೀಸಲಿಟ್ಟ ಮೇಲೆ ಆ ಒಂದು ಇಲಾಖೆಗೆ ಅಥವಾ ಸಾರಿಗೆ ಇಲಾಖೆ ಪ್ರತಿ ತಿಂಗಳು ಅನುದಾನವನ್ನು ಪಾವತಿ ಮಾಡಬೇಕಾಗತ್ತೆ. ಅದು ಸರ್ಕಾರದ ಜವಾಬ್ದಾರಿ. ಸರ್ಕಾರ ತನ್ನ ಜವಾಬ್ದಾರಿ ನಿಭಾವಣೆ ಮಾಡ್ದೇನೆ ನೇರವಾಗಿ ಇಲಾಖೆಗೆ ನೀವೇ ನಿರ್ವಹಣೆ ಮಾಡಿ ನನಗೆ ಸಮಸ್ಯೆ ಆಗ್ತದೆ ಅಂತ ಅನ್ನೋದನ್ನ ಕೈ ಬಿಟ್ಟ ಕಾರಣಕ್ಕೋಸ್ಕರ ಈ ಪರಿಸ್ಥಿತಿ ಎದುರಾಗಿದೆ. ಹೀಗಾಗಿ ಮೊದಲನೇ ತಪ್ಪು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಬಜೆಟ್ ನಲ್ಲಿ ನಾವು ಶಕ್ತಿ ಯೋಜನೆಗೆ ಇಷ್ಟು ಕೋಟಿ ಅನುದಾನವನ್ನು ನಿಗದಿ ಮಾಡಿದ್ದೇವೆ, ನಾವು ಎಲ್ಲರಿಗೂ ಸಹ ಫ್ರೀ ಕೊಡ್ತೇವೆ ಅಂತ ಜಂಬದಿಂದ ಏನು ಹೇಳ್ಕೊತಾರಲ್ಲ, ಅದು ತನ್ನ ಮೂರ್ಖತನ. ಆರ್ಥಿಕ ನಿರ್ವಹಣೆ ಮಾಡೋದು ಸಿದ್ದರಾಮಯ್ಯನವರು ವಿಫಲವಾಗಿರೋ ಕಾರಣಕ್ಕೋಸ್ಕರ ಇಲಾಖೆಗೆ ಸಮರ್ಪಕವಾಗಿ ಅನುದಾನವನ್ನ ಒದಗಿಸಲಿಕ್ಕೆ ಸಾಧ್ಯವಾಗ್ತಾ ಇಲ್ಲ ಮತ್ತು ಇಲಾಖೆನೂ ಸಹ ಸಮರ್ಪಕವಾಗಿ ನಿರ್ವಹಣೆ ಮಾಡೋದ್ರಲ್ಲಿ ವಿಫಲವಾಗಿದೆ. ಹಿಂದಿನ ಸರ್ಕಾರದ ಬಾಕಿಗಳನ್ನ ಆಗಾಗ್ಗೆ ಚುಕ್ತಾ ಮಾಡುವಂತದ್ದು ಅಥವಾ ಹಿಂದಿನ ಸರ್ಕಾರದ ಬಾಕಿಗಳನ್ನ ಹೇಗೆ ನಿರ್ವಹಣೆ ಮಾಡಬೇಕು ಅಂತ ವ್ಯವಸ್ಥೆಯನ್ನ ರೂಪಿಸದೇ ಇರುವಂತದ್ದು ಹಿಂದಿನ ಸರ್ಕಾರಗಳು ಮತ್ತು ಈಗಿನ ಸರ್ಕಾರದ ದುರವ್ಯವಸ್ಥೆ. ಇನ್ನು ಮೂರನೇದಾಗಿ ನಿಗಮಗಳನ್ನ ಮಾಡ್ತಾರೆ, ಅದ್ರ ನಿಗಮಗಳು ಲಾಸ್ ಆಗೋದನ್ನ ಎಲ್ಲೆಲ್ಲಿ ತಡಿಬೇಕು, ಹೇಗೆ ತಡಿಬೇಕು ಅಂತ ಯಾವ ಯಾವ ತಂತ್ರಗಾರಿಕೆನೂ ಯಾವದನ್ನೂ ಸರ್ಕಾರ ಮಾಡೋದಿಲ್ಲ. ಅದ್ರ ಬದಲಾಗಿ ಹೊಸ ಹೊಸ ವಾಹನಗಳನ್ನ ಖರೀದಿ ಮಾಡೋದಿರ್ಬೋದು, ಹೊಸ ಹೊಸ ಯೋಜನೆಗಳು ಇಂಟ್ರೊಡ್ಯೂಸ್ ಮಾಡೋದಿರ್ಬೋದು, ಮಾಡೋ ಮೂಲಕ ಹೊರೆಯನ್ನ ಮತ್ತಷ್ಟು ತೀವ್ರಗೊಳಿಸುವಂತ ಅಥವಾ ಹೊರೆಯನ್ನ ಹೆಚ್ಚಳ ಮಾಡುವಂತ ಕೆಲಸವನ್ನು ಮಾಡ್ತಿದ್ದಾರೆ. ಹೀಗಾಗಿ ಇಲ್ಲಿ ಇರುವಂತಹ ವ್ಯವಸ್ಥೆಯೊಳಗೆ ಇರುವಂತಹ ಸೌಲಭ್ಯಗಳನ್ನ ಹೇಗೆ ಸದುಪಯೋಗ ಮಾಡ್ಕೋಬೇಕು ಮತ್ತು ಎಲ್ಲೆಲ್ಲಿ ಸೋರಿಕೆ ಆಗುತ್ತೆ ಅದನ್ನು ಸರಿಪಡಿಸ್ಕೊಳ್ಬೇಕು ಮತ್ತು ಇಂಧನ ವ್ಯತ್ಯಯ ಆಗೋದನ್ನ ಯಾವ ತರ ಬರ್ಸ್ಕೋಬೇಕು ಅಂತ ಅನ್ನೋದಕ್ಕೂ ಮತ್ತು ಅನಾವಶ್ಯಕವಾಗಿ ಆಗ್ತಿರುವಂತಹ ಖರ್ಚು ವೆಚ್ಚಗಳನ್ನ ಇರ್ಬೋದು ಅಥವಾ ಅನಾವಶ್ಯಕ ಕೊಟ್ಟಿರುವಂತಹ ಯೋಜನೆಗಳನ್ನ ಆದಷ್ಟು ಜನರಿಗೆ ಸೀಮಿತಗೊಳಿಸಿ ಅದನ್ನ ಕಡಿತ ಮಾಡದೆ ಈ ಎಲ್ಲವನ್ನೂ ಸಹ ನಿರ್ವಹಣೆ ಮಾಡ್ಲಿಕ್ಕೆ ಸಾಧ್ಯ. ಇದನ್ನ ಹೊರತುಪಡಿಸಿ ಕೇವಲ ಬಿಟ್ಟಿ ಬಗ್ಗೆ ಕೊಟ್ಟೆ ಅಂತ ಕೊಟ್ಟಿದೆ ಅಂತ ನಾವು ಹೆಮ್ಮೆಯಿಂದ ಹೆಚ್ಚುಗಾರಿಕೆ ಹೇಳ್ಕೊಂಡಿದ್ದಲ್ಲಿ ಇಲಾಖೆಗಳು ಇನ್ನಷ್ಟು ನಿಶಾಕ್ತವಾಗ್ತವೆ. ಬರ್ತಾ ಬರ್ತಾ ಅದರ ಹೊರೆ ನೇರವಾಗಿ ಸಾರ್ವಜನಿಕರಿಗೆ ಮತ್ತು ಮಧ್ಯಮ ವರ್ಗದವರಿಗೆ ನೇರವಾಗಿ ಅದು ಟ್ರಾನ್ಸ್ಫರ್ ಆಗೋದ್ರಿಂದ ಸಾರ್ವಜನಿಕರು ನಿಜಕ್ಕೂ ಆಕ್ರೋಶಗೊಳ್ತಾರೆ. ಅದರ ಪರಿಣಾಮವನ್ನು ಸರ್ಕಾರ ಎದುರಿಸಬೇಕಾಗತ್ತೆ. ಹೀಗಾಗಿ ಈಗಲಾದ್ರೂ ಸರ್ಕಾರ ಇಂತಹ ಒಂದು ತೀರ್ಮಾನಗಳು ತೆಗೆದುಕೊಳ್ಳೋಕೆ ಮೊದಲು ಸಾರ್ವಜನಿಕರ ಅಭಿಪ್ರಾಯನ ತೆಗೆದುಕೊಳ್ಬೇಕು ಅಥವಾ ಸಂಘಟನೆಗಳು ಈ ರೀತಿ ಒಂದು ಏನು ಸ್ಟೇಕ್ ಹೋಲ್ಡರ್ಸ್ ಅಂತ ಅಥವಾ ಅಭಿಪ್ರಾಯನ ತೆಗೆದುಕೊಂಡು ಮಾಡಬೇಕೇ ಬೇಡವೇ, ಒಂದ್ ವೇಳೆ ಮಾಡೋದಾದ್ರೆ ಎಷ್ಟು ಮಾಡಬೇಕು ಮತ್ತು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತಂದ್ರೆ ನಾವು ಪರ್ಯಾಯ ವ್ಯವಸ್ಥೆಗಳನ್ನು ಯಾವ ತರ ರೂಪಿಸಬೇಕು ಅಂತ ಬಗ್ಗೆ ಚಿಂತನೆ ಮಾಡದೆ ಇವೆಲ್ಲ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳಿಕ್ಕೆ ಸಾಧ್ಯ. ಇಲ್ಲದಿದ್ದಲ್ಲಿ ಸಾರ್ವಜನಿಕ ವಿರೋಧಿ ಸರ್ಕಾರ ಅಂತ ಈಗಾಗಲೇ ಹಣೆಪಟ್ಟಿ ಕಟ್ಕೊಂಡಿರುವಂತ ಕಾಂಗ್ರೆಸ್ ಸರ್ಕಾರಕ್ಕೆ ಇದು ಮತ್ತೊಂದು ಹೊರೆ ಆಗುವಂತ ಪರಿಣಮಿಸುವಂತ ಸಾಧ್ಯತೆ ಮತ್ತು ಇದು ಮುಂದಿನ ದಿನಗಳಲ್ಲಿ ಸರ್ಕಾರದ ಮೇಲೆ ದೊಡ್ಡ ಮಟ್ಟದ ಪರಿಣಾಮವನ್ನ ಕಾಂಗ್ರೆಸ್ ಪಕ್ಷದ ಶಾಸಕರಿಂದನೇ ಎದುರಿಸುವಂತ ಒಂದು ಪರಿಸ್ಥಿತಿ ನಿರ್ಮಾಣ ಆಗುವಂತ ಸಾಧ್ಯತೆ ಹೆಚ್ಚಳವಾಗಿದೆ.
Okay,
ದಿವ್ಯಶ್ರೀ.
thank you Rajappa ನಿಮ್ಮೆಲ್ಲ ಮಾಹಿತಿಗಾಗಿ. ಹೊಸ ವರ್ಷಕ್ಕೆ ಸಾರ್ವಜನಿಕರಿಗೆ ಬ್ಯಾಕ್ ಟು ಬ್ಯಾಕ್ ಶಾಕ್. ಹಾಗಾದ್ರೆ ಸಿಲಿಕಾನ್ ಸಿಟಿಯಲ್ಲಿ ನೀರಿನ ದರ ಏರಿಕೆಯಾಗತ್ತಾ? ಜನವರಿ 2ನೇ ವಾರವೇ ದರ ನಿರ್ಧಾರವಾಗುವಂತಹ ಸಾಧ್ಯತೆ ಇದೆ. ಬೆಂಗಳೂರಿನ ಎಲ್ಲಾ ಶಾಸಕರಿಗೆ ಪತ್ರ ಬರೆದಿದೆ ಜಲಮಂಡಳಿ. ನೋಡಿ, ಕಳೆದ ಹಲವಾರು ವರ್ಷಗಳಿಂದ ನೀರಿನ ದರದಲ್ಲಿ ಏರಿಕೆ ಆಗಿಲ್ಲ, ನಾನು ಮಾಡೇ ತೀರ್ತೀನಿ ಅಂತ ಬೆಂಗಳೂರು ನಗರಾಭಿವೃದ್ಧಿ ಸಚಿವರು DK Shivakumar ಈ ಹಿಂದೆ ಈ ಮಾತನ್ನ ಹೇಳಿದ್ರು. ಇದೀಗ ನೋಡಿ, ಮತ್ತೊಮ್ಮೆ ಈ ಪ್ರಸ್ತಾವನೆಯ ಕುರಿತಂತೆ ಬಹಳಷ್ಟು ಚರ್ಚೆ ಆಗ್ತಾ ಇದೆ. ಸೊ ಸಿಲಿಕಾನ್ ಸಿಟಿಯಲ್ಲಿ ನೀರಿನ ದರ ಏರಿಕೆ ಆಗುವುದು ಬಹುತೇಕ ನಿಶ್ಚಿತ, ಖಚಿತ. ಹಾಗಾಗಿ ಹೊಸ ವರ್ಷದ ಗುಂಗಿನಲ್ಲಿದ್ರು ಜನಸಾಮಾನ್ಯರು. ಒಂದು ದರ ಏರಿಕೆ ಬಸ್ನ ಪ್ರಯಾಣದಲ್ಲಿ, ಮಗದೊಂದು ನೀರಿನ ದರ ಏರಿಕೆ, ಈ ಎರಡು ಶಾಕನ್ನ ತಡೆದುಕೊಳ್ಳಲೇಬೇಕಾಗಿದೆ. ಸೊ ಒಂದ್ ಕಡೆ ನೀವು ಗಮನಿಸ್ತಾ ಇದ್ದೀರಿ, ನೀರಿನ ದರ ಕೂಡ ಹೆಚ್ಚು ಅನ್ನೋದಾದ್ರೆ ಅಗತ್ಯ ವಸ್ತುಗಳ ಬೆಲೆ ಏರಿಕೆಯಿಂದ ಸಾರ್ವಜನಿಕರು ತತ್ತರಿಸಿ ಈ ಗ್ಯಾರಂಟಿ ಯೋಜನೆಗಳೇ ಬೇಡ ಅಂತ ಹೇಳಿ ಪ್ರತಿಭಟನೆಗಿಳಿಯುವ ಕಾರಣ ಕೂಡ ದೂರ ಇಲ್ಲ ಅಂತಾನೆ ಹೇಳ್ಬೋದು. ನೀರಿನ ದರ ಏರಿಕೆ ಬಗ್ಗೆ ಜಲಮಂಡಳಿ ಅಧ್ಯಕ್ಷ ರಾಮ್ ಪ್ರಸಾದ್ ಮನೋಹರ್ ಅವರು ಈ ಬಗ್ಗೆ ಆಗಾಗ ಪ್ರಸ್ತಾಪವನ್ನ ಮಾಡಿದ್ದಾರೆ ಮತ್ತು ಸುಳಿವು ಕೂಡ ಕೊಟ್ಟಿದ್ದಾರೆ. ಹಾಗಾದ್ರೆ ಜನವರಿ 2ನೇ ವಾರ ನೀರಿನ ದರ ಏರಿಕೆಯ ಅಂತಿಮ ನಿರ್ಧಾರ ಹೊರಗೆ ಬರಬಹುದಾ ಅನ್ನುವಂಥ ಪ್ರಶ್ನೆ ಉದ್ಭವಿಸಿದೆ. ಜಲಮಂಡಳಿ 1000 ಲೀಟರ್ ನೀರು ಪೂರೈಕೆ ಮಾಡೋದಕ್ಕೆ 52 ರೂಪಾಯಿ ಖರ್ಚು, ಆದರೆ 25ರಿಂದ 40 ರೂಪಾಯಿಗೆ ಮಾರಾಟ. ಹೀಗಾಗಿ ಜಲಮಂಡಳಿ ಭಾರಿ ನಷ್ಟದಲ್ಲಿದೆ. ಹಲವಾರು ವರ್ಷಗಳಿಂದ ನೀರಿನ ದರ ಕೂಡ ಏರಿಕೆ ಮಾಡಲಾಗಿಲ್ಲ. ಹಾಗಾಗಿ ಈ ಸಲ ಮಾಡುವ ನಿರ್ಧಾರಕ್ಕೆ ಬರಲೇಬೇಕು ಅನ್ನುವಂಥ ವಿಚಾರವನ್ನ DK Shivakumar ಈ ಹಿಂದೆ ಕೂಡ ಪ್ರಸ್ತಾಪ ಮಾಡಿದ್ರು. ಜಲಮಂಡಳಿ ಈ ನಿಟ್ಟಿನಲ್ಲಿ ಅಂತಿಮವಾಗಿ ಯಾವ ನಿರ್ಧಾರಕ್ಕೆ ಬರುತ್ತೆ ಅನ್ನೋದನ್ನ ನೋಡಬೇಕಾಗತ್ತೆ. ಇನ್ನು ಪ್ರತಿ ತಿಂಗಳಿಗೆ ಜಲಮಂಡಳಿಗೆ 41 ಕೋಟಿ ರೂಪಾಯಿ ನಷ್ಟವಾಗ್ತಾ ಇದೆ. ಕಾವೇರಿ 5ನೇ ಹಂತ ನೋಡಿ, ಅದು ಸಿದ್ಧವಾಯಿತು. ಬಹುತೇಕ ಬೆಂಗಳೂರು ವ್ಯಾಪ್ತಿಯ 5ನೇ ಹಂತದ ಕಾವೇರಿ ನೀರನ್ನು ಯಾರೆಲ್ಲ ಬಳಸ್ತಾ ಇದ್ದಾರೆ, ಆ ನಂತರದ ಸಂದರ್ಭದಲ್ಲಿ ನೋಡಿ 82 ಕೋಟಿ ರೂಪಾಯಿ ನಷ್ಟ. ಹಾಗಾಗಿ ವಾರ್ಷಿಕವಾಗಿ ಬಹಳಷ್ಟು ನಷ್ಟವನ್ನು ಜಲಮಂಡಳಿ ಎದುರಿಸ್ತಿರೋದ್ರಿಂದಾಗಿ ನೀರಿನ ದರ ಏರಿಕೆ ಅನಿವಾರ್ಯ ಅನ್ನೋದು ಜಲಮಂಡಳಿಯ ವಾದ. ಅದೇನೇ ಇದ್ರೂ ಕೂಡ ಜನಸಾಮಾನ್ಯರಿಗೆ ಇದು ಎಷ್ಟರ ಮಟ್ಟಿಗೆ ಜೇಬಿಗೆ ಕತ್ರಿ ಹಾಕುತ್ತೆ ಅನ್ನೋದು ಬಹಳ ಮುಖ್ಯ. ಒಂದ್ ಕಡೆ ನೀವು ಗಮನಿಸಿದ್ರಿ, ಬಸ್ನ ಪ್ರಯಾಣ ದರ ಹೆಚ್ಚಳ ಅನ್ನೋದಾದ್ರೆ, ಇಲ್ಲಿ ಮಗದೊಂದು ಕಡೆ ಕುಡಿಯೋ ನೀರಿಗೂ ದರ ಹೆಚ್ಚಳ ಅನ್ನೋದಾದ್ರೆ ಬಹಳಷ್ಟು ಕಷ್ಟದ ಸನ್ನಿವೇಶವನ್ನು ಎದುರಿಸಬೇಕಾಗತ್ತೆ. ಹಾರ್ಡ್ಲಿ 1.75 ವರ್ಷ ಏನು ಬಸ್ ಹತ್ತಿದ್ದೇ ಹತ್ತಿತ್ತು, ಶಕ್ತಿ ಯೋಜನೆಯ ಪ್ರಯೋಜನ ಪಡ್ಕೊಂಡಿದ್ದೇ ಪಡ್ಕೊಂಡಿದ್ದು, 2-2 ಸಾವಿರ ರೂಪಾಯಿ ತಗೊಂಡಿದ್ದೇ ತಗೊಂಡಿದ್ದು. ಆದರೆ ನಿತ್ಯ ಅಗತ್ಯ ವಸ್ತುಗಳ ಬೆಲೆ ಏರಿಕೆ ಆದರೆ ಯಾವ ಗ್ಯಾರಂಟಿ ಕೂಡ ಬೇಡಪ್ಪ ಅನ್ನುವಂಥ ಸನ್ನಿವೇಶ ದೂರ ಇಲ್ಲ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.